ಹಾಯ್ ಹಲೋ ನಮಸ್ತೆ, welcome back to our channel. ತುಂಬ ದಿನ ಆದಮೇಲೆ ನಾನು ಇವತ್ತು ಬಿಸಿಬೇಳೆಬಾತ್ ಮಾಡೋಣ ಅಂತೇಳಿ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಯಾವ ರೀತಿ ಮಾಡೋದು ಆ್ಯಂಡ್ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಎಲ್ಲ ಬೇಕು ಅಂತೇಳಿ ನೋಡೋಣ ಬನ್ನಿ. ಇವಾಗ ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ ಇವತ್ತು. ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಅಂದರೆ ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಮಸಾಲೆ ಪೌಡ್ರು ಅಂದರೆ ಬಿಸಿಬೇಳೆಬಾತ್ ಪೌಡ್ರು, ಉಪ್ಪು, ಕೊತ್ತಂಬರಿ ಸೊಪ್ಪು, ಕಡಲೆ ಬೀಜ, ತೊಗರಿಬೇಳೆ, ಎಣ್ಣೆ, ಹಸಿ ಬಟಾಣಿ ಆಪ್ಷನಲ್ಲು, ನಿಮಗಿದ್ದರೆ ತಗೊಳ್ಳಿ ಮನೆಯಲ್ಲಿ, ಇಲ್ಲಾಂದರೆ ಪರವಾಗಿಲ್ಲ. ಹೆಚ್ಚಿಟ್ಟಿರುವಂಥ ನಾಲ್ಕು ಟೊಮೊಟೊ, ನಾಲ್ಕು ಈರುಳ್ಳಿ ಆ್ಯಂಡ್ ಅಕ್ಕಿ ಮತ್ತು ಮಿಕ್ಸ್ ತರಕಾರಿ. ತರಕಾರಿನಲ್ಲಿ ನಾನು ಕ್ಯಾರೆಟು, ಬೀನಿಸು ಮತ್ತು ದಪ್ಪ ಮೆಣಸಿನ್ಕಾಯಿ ಜೊತೆ ಗೆಡ್ಡೆಕೋಸು ತೊಗೊಂಡಿದ್ದೀನಿ ಅಷ್ಟೇ, ಇನ್ನೇನು ತೊಗೊಂಡಿಲ್ಲ. ಇಷ್ಟಿದ್ರೇ ಸಾಕು, ಚೆನ್ನಾಗಿ ಬರುತ್ತೆ. ನಂತರ ನಾನು ಕುಕ್ಕರಿಗೆ ನೀರು ಹಾಕ್ಕೊಂಡು ತೊಗರಿಬೇಳೆನ ತೊಳೆದು ಒಂದು ಕಪ್ ಆಗೋಷ್ಟನ್ನು ತೊಳೆದು ಹಾಕ್ಕೊಂಡು ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡು ಕೂಗಿಸ್ಕೊತಾ ಇದ್ದೀನಿ. ಅಂದರೆ ನಾಲ್ಕರಿಂದ ಐದು ವಿಷಲ್ ತೊಗೊಂಡ್ರೆ ಸಾಕು. ಅದು ಬೇಳೆ ಚೆನ್ನಾಗಿ ಬೆಂದರೆ ಬಿಸಿಬೇಳೆಬಾತ್ ಚೆನ್ನಾಗಾಗುತ್ತೆ. ಸೊ ಅದಕ್ಕೋಸ್ಕರ ಟ್ರೈ ಮಾಡಿ ನೋಡಿ ನೀವು ಒಂದ್ಸಲ. ಅದಾದ ನಂತರ ನಾನು ಇನ್ನೊಂದು ಬೇರೆ ಕುಕ್ಕರ್ನಲ್ಲಿ ಬಟಾಣಿ, ಈರುಳ್ಳಿ, ಮಿಕ್ಕಿದ್ದೆಲ್ಲ ತರಕಾರಿ ಏನೆಲ್ಲ ಇದೆ ಅದನ್ನೆಲ್ಲದನ್ನು ನಾನು ಒಂದೇ ಸಲ ಹಾಕ್ಕೊಂಡು ಅಕ್ಕಿನೂ ಜೊತೆಗೇ ಹಾಕ್ಕೊಂಡು ಆ ಮಸಾಲೆ ಪೌಡ್ರು, ಉಪ್ಪು ಎಲ್ಲದನ್ನು ಒಟ್ಟಿಗೆ ಹಾಕ್ಕೊಂಡು ನೀರು ಎಷ್ಟು ಬೇಕಷ್ಟು ನೋಡಿ ನೀಟಾಗಿ ಮಿಕ್ಸ್ ಮಾಡಿ ಟೂ ಟು ತ್ರೀ ವಿಷಲ್ ತೊಗೊತೀನಿ. ಯಾಕಂದರೆ ಇದೂ ಅಷ್ಟೇ ತರಕಾರಿ ಬೆಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ಇವಾಗ ನೀರು ಹಾಕೋತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಲೆವೆಲ್ ನೋಡಿಕೊಂಡು ತರಕಾರಿ ಸ್ವಲ್ಪ ಮುಳುಗೋ ಥರ ಇರಬೇಕಷ್ಟೇ, ಅದಕ್ಕಿಂತ ಜಾಸ್ತಿ ಆದರೆ ಉಕ್ಕುತ್ತೆ ಅಂತ ಹೇಳಿ ಅಷ್ಟೇ. ಓಕೆ, ಇವಾಗ ನೀರು ಲೆವೆಲ್ ನೋಡ್ಕೊತಾ ಇದ್ದೀನಿ. ಇದೆಲ್ಲ ನೋಡಿಕೊಂಡು ನನಗೆ ಪೌಡ್ರು ಅದೆಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊತೀನಿ. ನಾನಿಲ್ಲಿ ಅಕ್ಕಿ ಬದಲು ಅಕ್ಕಿ ನುಚ್ಚು ತೊಗೊಂಡಿದ್ದೀನಿ, ಯಾಕಂದರೆ ಬಿಸಿಬೇಳೆಬಾತು ಚೆನ್ನಾಗಾಗುತ್ತೆ ಅಂತ ಹೇಳಿ. ಪೊಂಗಲ್ಲಿಗೆ ಆ್ಯಂಡ್ ಬಿಸಿಬೇಳೆಬಾತಿಗೆಲ್ಲ ಅಕ್ಕಿ ನುಚ್ಚಾದರೆ ಚೆನ್ನಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ನೀವೂ. ನೋಡ್ತಿರ್ಬೋದು ಇವಾಗ ನಾನು ಅಕ್ಕಿನ ಹಾಕ್ಕೊತಾ ಇದ್ದೀನಿ, ನೋಡ್ತಿರ್ಬೋದು ನೀವು ಇವಾಗ. ಇದನ್ನು ಹಾಕ್ಕೊಂಡು ನಾನಿವಾಗ ಮಿಕ್ಸ್ ಮಾಡ್ತೀನಿ ಒಂದು ಸಲ. ಇದಕ್ಕೆ ಎಷ್ಟು ಬೇಕು ಅಷ್ಟನ್ನ ರುಚಿ ಹಾಕೊಳ್ಳೋಣ. ಅರಳುಪ್ಪು ಯೂಸ್ ಮಾಡ್ತಿದ್ದೀನಿ ನಾನು, ಪುಡಿ ಉಪ್ಪಲ್ಲಿ ಅಳತೆ ಗೊತ್ತಾಗೋದಿಲ್ಲ ಅಂತ ಹೇಳಿ. ಇದನ್ನ ಹಾಕ್ಕೊಂಡು ಮತ್ತೊಂದು ಸಲ ಮಿಕ್ಸ್ ಮಾಡ್ಕೊತೀನಿ. ಅದು ಪುಡಿ ಉಪ್ಪು ಹಾಕೋದ್ರಿಂದ ಏನು ತೊಂದರೆ ಇಲ್ಲ, ಅಂದರೆ ಉಪ್ಪು ಏ ಹೆಚ್ಚು ಕಮ್ಮಿ ಆಗುತ್ತೆ, ಸೊ ಅದಕ್ಕೋಸ್ಕರ ಅಷ್ಟೇ. ಇದಾದ ನಂತರ ನಾನು ಬಿಸಿಬೇಳೆಬಾತ್ ಪೌಡ್ರನ್ನ ಎರಡು ಎರಡು ಪ್ಯಾಕ್ ತೊಗೊಂಡಿದ್ದೀನಿ. ಎರಡು ಪ್ಯಾಕ್ ಫುಲ್ ಹಾಕ್ಕೊತೀನಿ. ನಾನಿವತ್ತು ಕ್ವಾಂಟಿಟಿ ಜಾಸ್ತಿ ಮಾಡ್ತಿರೋದ್ರಿಂದ ನಾನು ಅಷ್ಟು ತೊಗೊಂಡಿದ್ದೀನಿ. ನೀವು ಕಮ್ಮಿ ಕ್ವಾಂಟಿಟಿ ಮಾಡ್ತೀನಿ ಅಂದರೆ ಒಂದು ಪ್ಯಾಕೆಟ್ ಸಾಕಾಗುತ್ತೆ. ಇದಾದ ನಂತರ ಪೌಡ್ರ್ ಹಾಕಾದ್ಮೇಲೆ ನಾನು ಟೂ ಟು ತ್ರೀ ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ಕೊತೀನಿ. ಅದನ್ನ ಹಾಕ್ಕೊಂಡು ಇವಾಗ ಒಂದು ಸಲ ಮಿಕ್ಸ್ ಮಾಡ್ಕೊತೀನಿ.
ಇದು ಗಂಟೆಲ್ಲ ಇಲ್ಲದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಬಿಸಿ ಆಗ್ತಾ ಆಗ್ತಾ ಅದೇ ಗಂಟು ತೆಗೆಯುತ್ತೆ, ಬಟ್ ಆದ್ರೂ ಒಂದು ಸಲ ನಾವೇ ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆಯದು ಅಂತೇಳಿ ಮಿಕ್ಸ್ ಮಾಡಿಕೊಂಡೆ. ಇದಾದ ನಂತರ ನಾನು ಲಿಡ್ ಮುಚ್ಚಿ ತ್ರೀ ವಿಷಲ್ ತೊಗೊತೀನಿ. ತ್ರೀ ವಿಷಲ್ ಆದರೆ ತರಕಾರಿ ಎಲ್ಲ ನೀಟಾಗಿ ಬೆಂದಿರುತ್ತೆ ಅಂತ ಹೇಳಿ. ಅಷ್ಟರಲ್ಲಿ ನನಗೆ ಬೇಳೆ ವಿಷಲ್ ಆಗ್ತಾಯಿತ್ತು, ಅದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಬೇಳೆ ಕೂಗ್ತಾ ಇದೆ. ಟೂ ಟು ತ್ರೀ ವಿಷಲ್ ಆದರೆ ಸಾಕು, ಬೇಳೆನೂ ನೀಟಾಗಿ ಬೆಂದಿರುತ್ತೆ. ಇದಾದ ನಂತರ ನನಗೆ ತರಕಾರಿ ಇಟ್ಟಿದ್ದೂ ಅದನ್ನು ವಿಷಲ್ ಬಂತು. ಇದು ಫುಲ್ಲು ತಣ್ಣಗಾಗಬೇಕು, ಅದು ಅಲ್ಲಿವರೆಗೂ ಬಿಟ್ಬಿಡಬೇಕು. ಅದಕ್ಕೂ ಮುಂಚೆನೇ ಏನಾದರೂ ತೆಗೆದ್ರೆ ಸುಮ್ಮನೆ ಪ್ರೆಷರ್ ಇರುತ್ತೆ, ಆದ್ರೂ ಬೆಂದಿರೋದಿಲ್ಲ. ಸೊ ಅದಕ್ಕೋಸ್ಕರ ಪ್ರೆಷರ್ ಹೋಗೋವರೆಗೂ ತೆಗೆಯೋದು ಬೇಡ. ಅದಾದ ನಂತರ ಈ ಥರ ನೋಡಿ ಒಂದು ಕಡೆಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಆವಾಗ ಗಂಟಾಗೋದಿಲ್ಲ. ಆ ರೈಸು ಸ್ವಲ್ಪ ಕೆಳಗಡೆನೇ ಇರುತ್ತಲ್ಲ, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿಲ್ಲ ಅಂದರೆ. ಸೊ ಅದಕ್ಕೋಸ್ಕರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾನಿವಾಗ ಕ್ವಾಂಟಿಟಿ ಜಾಸ್ತಿ ಮಾಡ್ತಿರೋದ್ರಿಂದ ಕುಕ್ಕರಿಂದ ನಾನು ಒಂದು ದೊಡ್ಡ ಪಾತ್ರೆಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಅದಕ್ಕೆ ಹಾಕ್ಬಿಟ್ಟು ಬೇಳೆ ಅದನ್ನೆಲ್ಲದನ್ನು ಒಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಗಂಟೇನಾದರೂ ಇದೆಯಾ ಅಂತ ನೋಡಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ತಿರ್ಬೋದು ಇವಾಗ ನಾನು ಬೇಳೆನ ಕೂಗಿಸ್ಕೊಂಡಿರೋಂಥ ಬೇಳೆನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಮಾಡೋದ್ರಿಂದ ಸ್ವಲ್ಪ ಕೆಲಸ ಜಾಸ್ತಿ ಆಗ್ಬೋದು, ಬಟ್ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಈ ರೀತಿನಲ್ಲೇ ಮಾಡುವಂಥದ್ದು, ಲೇಟ್ ಆದರೂ ಪರವಾಗಿಲ್ಲ ಅಂತ ಹೇಳಿ. ನಾನು ಸ್ವಲ್ಪ ಜಾಸ್ತಿ ಹೊತ್ತನ್ನೇ ಮಿಕ್ಸ್ ಮಾಡಿದೆ, ಯಾಕಂದರೆ ನೀಟಾಗಿ ಎರಡೂ ಬ್ಲೆಂಡ್ ಆಗಲಿ ಅಂತ ಹೇಳಿ. ಇದು ಮಿಕ್ಸ್ ಆದ ನಂತರ ನಾವು ಟೇಸ್ಟ್ನ ನೋಡಿಬಿಟ್ಟು ಮತ್ತೊಂದು ಸಲ ಅಚ್ಚ ಖಾರದ ಪುಡಿ ಹಾಕ್ಕೊತಿದ್ದೀನಿ, ಖಾರ ಸ್ವಲ್ಪ ಕಮ್ಮಿ ಇತ್ತು ಅಂತ ಹೇಳಿ. ಇದು ಸ್ವಲ್ಪ ಬಿಸಿ ಆಗೋವರೆಗೂ, ಮಿಕ್ಸ್ ಆಗಿ ಬಿಸಿ ಆಗೋವರೆಗೂ ಒಗ್ಗರಣೆ ತೊಗೊಳ್ಳೋಣ. ಬಾಣಲಿ ಇಟ್ಕೊಂಡು ಫಸ್ಟಿಗೆ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಬಿಸಿ ಆಗೋವರೆಗೂ ವೆಯ್ಟ್ ಮಾಡಿ ಅದಾದ ನಂತರ ಸಾಸಿವೆ ಹಾಕ್ಕೊಳ್ಳೋಣ. ಇದರಲ್ಲಿ ನಮಗೆ ಒಗ್ಗರಣೆಯಿಂದನೂ ಟೇಸ್ಟ್ ಬರುತ್ತೆ ಬಿಸಿಬೇಳೆಬಾತು. ಸೊ ಅದಕ್ಕೋಸ್ಕರ ಇವಾಗ ಸಾಸಿವೆ ಹಾಕ್ಕೊತಾ ಇದ್ದೀನಿ, ಎಷ್ಟು ಬೇಕಷ್ಟು ಮಸಾಲೆಗೆ, ಸಾರಿ ಎಷ್ಟು ಬೇಕಷ್ಟು ಒಗ್ಗರಣೆಗೆ. ಅದಾದ ನಂತರ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡೆ, ಕರಿಬೇವು ಹಾಕ್ಕೊಂಡು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಇದಾದ ನಂತರ ನಾನು ಕಡಲೆ ಬೀಜ ಹಾಕ್ಕೊತೀನಿ. ಆ ಕಡಲೆ ಬೀಜ ಮೇಯ್ನು ಬಿಸಿಬೇಳೆಬಾತ್ ಅಂದರೆ ಕಡಲೆ ಬೀಜ, ಕಡಲೆ ಬೀಜ ಅಂದರೆ ಬಿಸಿಬೇಳೆಬಾತು. ಸೊ ಅದಕ್ಕೋಸ್ಕರ ಅಷ್ಟು ಟೇಸ್ಟ್ ಇರುತ್ತೆ ಅದೆರಡು ಕಾಂಬಿನೇಷನಲ್ಲಿ. ನನಗೆ ಕೊಬ್ಬರಿ ಸಿಗಲಿಲ್ಲ, ಮನೆಯಲ್ಲಿ ಕೊಬ್ಬರಿ ಖಾಲಿ ಆಗಿಬಿಟ್ಟಿತ್ತು. ಕೊಬ್ಬರಿ ಹಾಕಿದರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆ ಕೊಬ್ಬರಿ ಇರಲಿಲ್ಲ ಅಂತೇಳಿ ಹಾಗೆ ಮಾಡಿದ್ದೀನಿ ಅಷ್ಟೇ. ನಿಮ್ಮ ಹತ್ರ ಕೊಬ್ಬರಿ ಏನಾದರೂ ಇದ್ದರೆ ಅದನ್ನು ತುರಿದ್ಬಿಟ್ಟು ಲಾಸ್ಟಲ್ಲಿ ಒಗ್ಗರಣೆ ಆಗಿದ ಮೇಲೆ ಲಾಸ್ಟಲ್ಲಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಅದಾದ ನಂತರ ಅದು ಒಗ್ಗರಣೆ ಆದಮೇಲೆ ನಾನು ಈ ಕಡೆ ಪಾತ್ರೆಗೆ ಇಟ್ಕೊಂಡಿರೋಂಥ ಬಿಸಿಬೇಳೆ ಬಾತಿಗೆ ಮಿಕ್ಸ್ ಮಾಡ್ತಿದ್ದೀನಿ ಹಾಕ್ಬಿಟ್ಟು. ಅದನ್ನ ಒಗ್ಗರಣೆಯಿಂದನೇ ಮೇಯ್ನ್ ಟೇಸ್ಟ್ ಅಂತ ಹೇಳ್ಬೋದು ಇದಕ್ಕೆ. ಇವಾಗ ನೀಟಾಗಿ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ಇವಾಗ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ, ಗಾರ್ನಿಷಿಗೆ ಚೆನ್ನಾಗಿರುತ್ತೆ ಅಂತೇಳಿ, ಆಮೇಲೆ ಟೇಸ್ಟೂ ಇರುತ್ತೆ.
ಅದನ್ನು ಹಾಕ್ಕೊತಿದ್ದೀನಿ. ಇದನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಆಫ್ ಮಾಡ್ಕೊತೀನಿ. ಗ್ಯಾಸ್ ಆಫ್ ಮಾಡಾದಮೇಲೆ ನಾನು ಇವಾಗ ಒಂದು ಸರ್ವಿಂಗ್ ಬೌಲಿಗೆ ಶಿಫ್ಟ್ ಮಾಡ್ಕೊತೀನಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಳಿ ನನಗೆ ಯಾವ ರೀತಿ ಬಂತು ಟೇಸ್ಟ್ ಅಂತ ಹೇಳಿ. ಇದು ನಾನು ಮಾಡಿದ್ದು ತುಂಬ ಚೆನ್ನಾಗಿ ಬಂದಿದೆ, ನೋಡ್ತಿರ್ಬೋದು ನೀವು. ನೋಡಿದ್ರೇ ಟೇಸ್ಟ್ ಗೊತ್ತಾಗುತ್ತೆ. ಲಾಸ್ಟಲ್ಲಿ ನಾನು ಬೂಂದಿ ಮತ್ತು ತುಪ್ಪ ಹಾಕ್ಬಿಟ್ಟು ಡೆಕೋರೇಟ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟವರೆಗೂ ನೋಡಿ ಇಷ್ಟ ಆಗಿದೆ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much for watching.